ನಮಸ್ಕಾರ ಮಕ್ಕಳೇ, ನಿಮಗೆಲ್ಲರಿಗೂ TEJASH Science and Maths YouTube ಚಾನಲ್ಗೆ ಸ್ವಾಗತ. ಇಂದು ನಾವು 10ನೇ ತರಗತಿಯ ಅಧ್ಯಾಯ 3 ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಎಂಬ ಅಧ್ಯಾಯದಲ್ಲಿ ಅಭ್ಯಾಸ 3.1 ಇದರಲ್ಲಿ ಮುಖ್ಯ ಪ್ರಶ್ನೆ 1, ಉಪ ಪ್ರಶ್ನೆ 2 ಮಾಡೋಣ. ಹೋದ ವಿಡಿಯೋದಲ್ಲಿ ಉಪ ಪ್ರಶ್ನೆ 1 ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಉಪ ಪ್ರಶ್ನೆ 2 ಮಾಡೋಣ. 5 ಪೆನ್ಸಿಲು ಮತ್ತು 7 ಪೆನ್ಸಿಲುಗಳು ಒಟ್ಟು ಬೆಲೆ ರೂಪಾಯಿ 50. ಹಾಗೆಯೇ 7 ಪೆನ್ಸಿಲು ಮತ್ತು 5 ಪೆನ್ಸಿಲುಗಳ ಒಟ್ಟು ಬೆಲೆ ರೂಪಾಯಿ 46. ಪ್ರತಿಯೊಂದು ಪೆನ್ಸಿಲಿನ ಹಾಗೂ ಪೆನ್ನಿನ ಬೆಲೆಗಳನ್ನು ಕಂಡು ಹಿಡಿಯಿರಿ. ಇಲ್ಲಿ ಒಂದು ಹೇಳಿಕೆ ರೂಪದಲ್ಲಿ ಸಮೀಕರಣವನ್ನು ನೀಡಲಾಗಿದೆ. ಈ ಹೇಳಿಕೆ ರೂಪದಲ್ಲಿ ಇದ್ದಂಥ ಸಮೀಕರಣವನ್ನು ಸಮೀಕರಣ ರೂಪದಲ್ಲಿ ಬರೆದುಕೊಳ್ಳಬೇಕು. ಅದಾದ ನಂತರ ಆ ಒಂದು ಸಮೀಕರಣಕ್ಕೆ ನಕ್ಷಾ ಕ್ರಮದಿಂದ ಪರಿಹಾರವನ್ನು ಕಂಡುಹಿಡಿಬೇಕು. ಮೊದಲನೇದಾಗಿ ಪರಿಹಾರ, ನಮಗೆ ಪೆನ್ನಿನ ಬೆಲೆಯನ್ನು ಕೊಟ್ಟಿಲ್ಲ, ಪೆನ್ಸಿಲ್ ಬೆಲೆಯನ್ನು ಕೊಟ್ಟಿಲ್ಲ. ಆದ್ದರಿಂದ ಗೊತ್ತಿಲ್ಲದ ವಸ್ತುಗಳಿಗೆ ನಾವು ಎಕ್ಸ್ ಆಗಿರಲಿ ಅಥವಾ ಚರಾಕ್ಷರವನ್ನು ಉಪಯೋಗಿಸಿ ಏನ್ ಮಾಡ್ಬೇಕಂದ್ರೆ ಪರಿಹಾರವನ್ನು ಬರ್ಕೊಳ್ಬೇಕು. ಒಂದು ಪೆನ್ಸಿಲಿನ ಬೆಲೆ, ಒಂದು ಪೆನ್ಸಿಲಿನ ಬೆಲೆ ಎಕ್ಸ್ ಆಗಿರಲಿ. ಪೆನ್ನಿನ ಬೆಲೆ ಕೊಟ್ಟಿಲ್ಲ, ಒಟ್ಟು ಪೆನ್ಸಿಲ್ ಮತ್ತು ಪೆನ್ನಿನ ಬೆಲೆ ನೀಡಲಾಗಿದೆ. ಒಂದು ಪೆನ್ಸಿಲ್ನ ಬೆಲೆ ನೀಡಿಲ್ಲ, ಆದ್ದರಿಂದ ಒಂದು ಪೆನ್ಸಿಲ್ನ ಬೆಲೆ ಎಕ್ಸ್ ಆಗಿರಲಿ. ಅದೇ ರೀತಿ ಒಂದು ಪೆನ್ನಿನ ಬೆಲೆ ವಾಯ್ ಆಗಿರಲಿ ಅಂತ ಬರೆದ ನಂತರ ಇಲ್ಲೊಂದು ನಮಗೆ ಪ್ರಶ್ನೆಯಲ್ಲಿ ಒಂದು ನಿಬಂಧನೆಯನ್ನು ನೀಡಲಾಗಿದೆ. ಏನಂತಂದಾಗ 5 ಪೆನ್ಸಿಲು ಮತ್ತು 7 ಪೆನ್ನುಗಳ ಒಟ್ಟು ಬೆಲೆ 50 ಅಂತ ನೀಡಲಾಗಿದೆ. ಅರ್ಧ ಬರೆದುಕೊಳ್ಳೋಣ. ಏನಂತಂದಾಗ 5 ಪೆನ್ಸಿಲು ಮತ್ತು 7 ಪೆನ್ನುಗಳ ಒಟ್ಟು ಬೆಲೆ ಎಷ್ಟದ ರೀ ಅಂತಂದ್ರೆ ರೂಪಾಯಿ 50 ರೂಪಾಯಿ ಅದ ರೀ. ನಮಗೂ 5 ಪೆನ್ಸಿಲು 7 ಪೆನ್ನುಗಳು ಬೆಲೆ ಅವು ಎರಡು ಕೂಡ್ಸಿದ್ರು ಒಟ್ಟು ಅಂತ ಕೂಡ್ಸಿದ್ರು ಎಷ್ಟು 50 ರೂಪಾಯಿ ಆಯ್ತು ಅಂತ. ಆದ್ರೆ ಒಂದ್ ಪೆನ್ನಿನ ಪೆನ್ಸಿಲ್ ಬೆಲೆ ಗೊತ್ತಿಲ್ಲ, ಆದ್ರೆ ನಾವು ಇಲ್ಲಿ ಬರ್ಕೊಂಡಿದ್ದೀವಿ ಒಂದ್ ಪೆನ್ಸಿಲ್ನ ಬೆಲೆ ಎಷ್ಟು ಎಕ್ಸ್, ಇಲ್ಲ 5x ಒಟ್ಟು ಅಂತಂದ್ರೆ ಪ್ಲಸ್ 7 ಇದು ಪೆನ್ನುಗಳು, ಒಂದು ಪೆನ್ನಿನ ಬೆಲೆ ವೈ ಆಗಿರಲಿ, ಅದೇ 7 ಇಂಟು ವೈ ಸಮಾನ ಇದೆ. ಈ ಎರಡು ಕೂಡಿದಾಗ ಅದ್ರ ಬೆಲೆ ಎಷ್ಟು 50. ಇದು ಸಮೀಕರಣ 1 ರೀ. ಅದೇ ರೀತಿ ಎರಡನೇದು ಒಂದು ಮತ್ತೊಂದು ನಿಬಂಧನೆ ನೀಡಿದ ರೀ. ಏನಂತಂದಾಗ 7 ಪೆನ್ಸಿಲ್ಗಳು ಮತ್ತು 5 ಪೆನ್ನುಗಳ ಒಟ್ಟು ಬೆಲೆ 46. 7 ಪೆನ್ಸಿಲು ಮತ್ತು 5 ಪೆನ್ನುಗಳ ಒಟ್ಟು ಬೆಲೆ ಸಮನಾಗಿದೆ ರೂಪಾಯಿ 46. 7 ಪೆನ್ಸಿಲ್ಗಳು, ಒಂದು ಪೆನ್ಸಿಲ್ ಬೆಲೆ ಎಕ್ಸ್ ಅಂತದ, ಅದರಿಂದ 7x plus 5 ಪೆನ್ನುಗಳು, ಒಂದು ಪೆನ್ನಿನ ಬೆಲೆ ವಾಯ್ ಅದ, 5y ಸಮನಾಗಿದೆ 46. ಇದು ಎರಡನೇ ಸಮೀಕರಣ ಅಂತ ಬರ್ಕೊಳ್ಳಬೇಕು. ಈಗ ಮೊದಲನೇ ಸಮೀಕರಣ 5x plus 7y ಸಮನಾಗಿದೆ 50. ಇದು ಮೊದಲನೇ ಸಮೀಕರಣ. ಈ ಕಡೆ 7x plus 5y ಸಮನಾಗಿದೆ 46 ಎರಡನೇ ಸಮೀಕರಣ.
ಇದನ್ನು ನಾವೇನು y ರೂಪದಲ್ಲಿ ಬರ್ಕೊಳ್ಳೋಣ. ಇದು 5x plus 7y ಸಮಾನ 50. ಇದು ಪ್ಲಸ್ ಅಲ್ಲಿದೆ, 5x plus ಅಲ್ಲಿದೆ, ಸಮಾನ ಚಿಹ್ನೆ ಈ ಕಡೆ ಬರೋಣ, ಮೈನಸ್ ಆಗುತ್ತದೆ. ಆದ್ದರಿಂದ 7y ಸಮನಾಗಿದೆ 50 ಮೈನಸ್ 5x. 7 ಮತ್ತು y ಮಧ್ಯದಲ್ಲಿ ಏನಿಲ್ಲ, ಗುಣಾಕಾರದ ಸಂಬಂಧ ಇರುತ್ತದೆ. ಆದ್ದರಿಂದ ನಾವು ಚರಾಕ್ಷರ ಬೆಲೆ ಕಂಡುಹಿಡಿಯಬೇಕಾಗಿದೆ. 7 ಗುಣಲಬ್ಧದ ಇರೋದ್ರಿಂದ ಸಮಾನ ಚಿಹ್ನೆ ಈ ಕಡೆ ಬರೋಣ, ಭಾಗಲಬ್ಧದಲ್ಲಾಗುತ್ತದೆ. ಅದರಿಂದ y ಸಮನಾಗಿದೆ 50 ಮೈನಸ್ 5x ಭಾಗಿಸು 7. ಇದು ಒಂದು ಸಮೀಕರಣವನ್ನು y ರೂಪದಲ್ಲಿ ಬರ್ಕೊಂಡಿದ್ದೇವೆ. ಈ y ರೂಪದಲ್ಲಿ ಇದ್ದಂತ x ನ ಬೆಲೆ ಕೊಟ್ಟಾಗ ನೀವು ಇಲ್ಲಿ ಯಾವ ಬೇಕಾದರೂ x ನ ಬೆಲೆ ಕೊಡ್ಬೋದು. ಇದೇ ಕೊಡ್ಬೇಕಂತ ಏನು ನಿಯಮ ಇಲ್ಲ. ನಿಮ್ಮ ಇಲ್ಲಿ ಬಲಭಾಗದಲ್ಲಿ 50 ಇದೆ. 50ರ ಒಳಗಾಗಿ ಯಾವುದೇ ಒಂದು ಸಂಖ್ಯೆಯನ್ನು ಕೊಟ್ಟರು ನೀವು ಏನ್ ಮಾಡ್ಬೋದು, ಆ ಒಂದು ಬೆಲೆ x ನ ಬೆಲೆ ಕೊಟ್ಟಾಗ y ರೂಪದಲ್ಲಿ ಆ ಬೆಲೆಯನ್ನು ಪಡಿಬೋದು. ಪಡೆದಾಗ ನೀವು ಕನಿಷ್ಠವಾಗಿ ಎರಡು ಬಿಂದುಗಳು ಅಥವಾ ಎರಡು ಬೆಲೆಗಳನ್ನು ಕಂಡುಹಿಡಿದ್ರು ಸಾಕಾಗುತ್ತದೆ. ಅಥವಾ ನೀವು 3-4 ಬಿಂದುಗಳನ್ನು ಕಂಡುಹಿಡಿದ್ರು ಏನು ತೊಂದರೆ ಇಲ್ಲ. ಆ ಒಂದು ನಕ್ಷಾ ಕ್ರಮ ನಕ್ಷದಲ್ಲಿ ನೀವು ನೇರ ಸುಲಭವಾಗಿ ಏನ್ ಮಾಡ್ಬೋದು ಅಂತಂದ್ರೆ ಇಳಿಸ್ಬೋದು. ಇಲ್ಲಿ x ನ ಬೆಲೆ ನಾವು ಮೊದಲು 3 ಕೊಟ್ಟಾಗ, ಇಲ್ಲಿ x ನ ಬೆಲೆ ನಾವು 3 ಅಂತ ಕೊಟ್ಟಿನಿ, 3 ಕೊಡ್ಬೇಕು, ಕಂಠಪಾಠ ಮಾಡು 3 ಇಕ್ಕಬೇಕು ಅಂತ ಏನು ನಿಯಮ ಇಲ್ಲ. ನೀವು ಬೇರೆ ಯಾವನ್ನೂ ಬೆಲೆಯನ್ನು ಇಡ್ಬೋದು. ನಾ ಅಂತೂ x ಸಮನಾಗಿದೆ 3 ಅಂತ ಇಡ್ತೀನಿ. ಈ ಇದರಲ್ಲಿ x ನ ಬೆಲೆಯನ್ನು ಆದೇಶಿಸೋಣ. Y ಸಮನಾಗಿದೆ 50 ಮೈನಸ್ 5x ಭಾಗಿಸು 3 ಅಂತ ಕೊಟ್ಟಾಗ 50 ಮೈನಸ್ 5 x ಅಂತಂದ್ರೆ 3 ಇಂಟು 3 ಭಾಗಿಸು, ಸರಿ ರೀ, ಇಲ್ಲಿ 7, ಇದು 7 ಸಮನಾಗಿದೆ 5 ಮೂರ್ಲೆ 15, 50 ಮೈನಸ್ 15 ಭಾಗಿಸು 7 ಸಮಾನ ಇದೆ 50ರಲ್ಲಿ 15ನ್ನು ಕಳೆದಾಗ 35, 35 ಭಾಗಿಸು 7 ಅಂತಂದಾಗ 5. x ನ ಬೆಲೆ 3 ಕೊಟ್ಟಾಗ y ನ ಬೆಲೆ 5. ಅದೇ ರೀತಿ ಮತ್ತೊಂದು x ನ ಬೆಲೆ 10 ಕೊಟ್ಟಾಗ ವೈನ ಬೆಲೆ ಏನಾಗುತ್ತೆ ನೋಡೋಣ. ವೈ ಸಮನಾಗಿದೆ 50 ಮೈನಸ್ 5x ಭಾಗಿಸು 7 ಸಮನಾಗಿದೆ 50 ಮೈನಸ್ 5 ಇಂಟು 10 ಭಾಗಿಸು 7 ಸಮನಾಗಿದೆ 50 ಮೈನಸ್ 5 ಹತ್ತಲೆ 5 ಹತ್ತಲೆ 50 ಭಾಗಿಸು 7 ಸಮನಾಗಿದೆ 50ರಲ್ಲಿ 50 ಕಳೆದಾಗ 0 ಭಾಗಿಸು 7 ಅಂದರೆ ಇದ್ರ ಬೆಲೆ ಎಷ್ಟು? 0. ನಾವು ಕನಿಷ್ಠ ಎರಡು ಬಿಂದುಗಳನ್ನು ಸಾಕು. ನಾವು ಎರಡು ಬಿಂದುಗಳ ಸಹಾಯದಿಂದ ನಾವು ನಕ್ಷೆಯನ್ನು ಗ್ರಾಫ್ ಹಾಳೆಯಲ್ಲಿ ನಕ್ಷೆಯನ್ನು ಇಳಿಸಬಹುದು. ಇಲ್ಲಿ ಎಕ್ಸ್ ಇದು ವೈ ಸಮ ಎಕ್ಸ್ ನ ಬೆಲೆ 3 ಆದಾಗ ವೈ ನ ಬೆಲೆ 5, ಎಕ್ಸ್ ನ ಬೆಲೆ 10 ಆದಾಗ ವೈ ನ ಬೆಲೆ 0. ಈ ಎರಡು ಬಿಂದುಗಳು ನಮಗೆ ಸಿಕ್ಕಿದವೆ. ಈ ಎರಡು ಬಿಂದುಗಳ ಸಹಾಯದಿಂದ ನಾವು ಗ್ರಾಫ್ ಹಾಳೆ ಮೇಲೆ ಗ್ರಾಫ್ ಅನ್ನು ಇಳಿಸಬಹುದು. ಇದು ಒಂದನೇ ಸಮೀಕರಣ ಐತ್ರಿ. ಒಂದನೇ ಸಮೀಕರಣ ಏನದ ಅಂತಂದ್ರೆ 5x plus 7y ಸಮನಾಗಿದೆ 50. ಇದು ಒಂದನೇ ಸಮೀಕರಣ ಪ್ರತಿನಿಧಿಸುವ ಒಂದು ಎಕ್ಸ್ ಬಿಂದುಗಳು ಮತ್ತು ವೈ ಬಿಂದುಗಳು. ಅದೇ ರೀತಿ ಈ ಕಡೆ ಎರಡನೇ ಸಮೀಕರಣವನ್ನು ಮಾಡೋಣ. ಇನ್ನು ವೈ ರೂಪದಲ್ಲಿ ಬರ್ಕೊಳ್ಳೋಣ. ಇದು 7x plus 5y ಸಮನಾಗಿದೆ 46. ಇದು ಪ್ಲಸ್ ದಲ್ಲಿ ಇರುವುದರಿಂದ ಈ ಸಮನಾಗಿ ಚಿಹ್ನೆ ಈ ಕಡೆ ಬರೋಣ ಮೈನಸ್ ನಲ್ಲಿ ಆಗುತ್ತದೆ. ಆದ್ದರಿಂದ 5y ಸಮನಾಗಿದೆ 46 ಮೈನಸ್ 7x. ಇಲ್ಲಿ ನೀವು ನೇರವಾಗಿ ಎಕ್ಸ್ ನ ಬೆಲೆಯನ್ನು ಆದೇಶ ಮಾಡಬಹುದು. ಇದರಲ್ಲಿ ಈ ಒಂದು ಸಮೀಕರಣದಲ್ಲಿ ನಾವು ಇದು ಸುಲಭ ಆಗಲಿ ಅಂತ ಏನ್ ಮಾಡತ್ತೀನಿ ಅಂತಂದ್ರೆ ಈ ಸಮೀಕರಣವನ್ನು ಸ್ವಲ್ಪ ಸರಳ ರೂಪಕ್ಕೆ ತಂದೆ ಆನಂತರ ಆ ಬೆಲೆಯನ್ನು ಏನ್ ಮಾಡತ್ತೀವಿ ಇದರಲ್ಲಿ ಆದೇಶಿಸ್ತೀನಿ. ನೀವು ನೇರವಾಗಿಯೂ ಆದೇಶಿಸಬಹುದು. ಆದ್ದರಿಂದ y ಸಮನಾಗಿದೆ 46 ಮೈನಸ್ 7x. ಇಲ್ಲಿ ಗುಣಲಬ್ಧದ 5 ಮತ್ತು y ನ ಮಧ್ಯದಲ್ಲಿ ಏನಿಲ್ಲ ಅಂತಂದ್ರೆ ಗುಣಲಬ್ಧದ ಸಂಬಂಧ ಇರುತ್ತದೆ. ಆದ್ದರಿಂದ ಇದು ಗುಣಲಬ್ಧದ ಇದನ್ನು ಸಮನಾಗಿ ಚಿಹ್ನೆ ಈ ಕಡೆ ಬರೋಣ ಏನಾಯ್ತು ಭಾಗಲಬ್ಧದಲ್ಲಿ ಆಗುತ್ತದೆ. ಆದ್ದರಿಂದ ಭಾಗಿಸು 5 ಅಂತ ಬರ್ಕೊಂಡಿನಿ. ಈಗ ಎಕ್ಸ್ ನ ಬೆಲೆ ಕೊಟ್ಟಾಗ ಈ ಎಕ್ಸ್ ನ ಬೆಲೆ ಯಾವ್ದು ಬೇಕಾದ್ರೂ ಕೊಡ್ಬೋದು, ಇದೇ ಕೊಡಬೇಕು ಅಂತ ಏನು ನಿಯಮ ಇಲ್ಲ. ನಾ ಎಕ್ಸ್ ನ ಬೆಲೆ 3 ಅಂತ ಕೊಡತ್ತಿದ್ದೀನಿ. ಈ ಎಕ್ಸ್ ನ ಬೆಲೆ 3 ಕೊಟ್ಟಾಗ y ನ ಬೆಲೆ ಏನಾಗುತ್ತದೆ ಅಂತ ಅಂದಾಗ y ಸಮನಾಗಿದೆ 46 ಮೈನಸ್ 7 ಇಂಟು 3 ಭಾಗಿಸು 5 ಸಮನಾಗಿದೆ ಏಳು ಮೂರ್ಲೆ 21 ಮೈನಸ್ 5 ಸಮನಾಗಿದೆ 46ರಲ್ಲಿ 21ನ್ನು ಕಳೆದಾಗ 25. ಎಷ್ಟು? 25 ಮೈನಸ್ 5. ಆದ್ದರಿಂದ ಐದು ಒಂದಲೇ ಐದು, ಐದಲೇ ಅಂತಂದ್ರೆ 5. ಇದರ ಬೆಲೆ 5 ಬರುತ್ತದೆ. ಮತ್ತ ಎರಡನೇ ಎಕ್ಸ್ನ ಬೆಲೆ 8 ಕೊಟ್ಟಾಗ, ಎಕ್ಸ್ನ ಬೆಲೆ 8 ಕೊಟ್ಟಾಗ ವೈನ ಬೆಲೆ ಏನಾಗ್ತದೆ ಅಂದಾಗ ವೈ ಸಮನಾಗಿದೆ 46 ಮೈನಸ್ ಮೈನಸ್ 7 ಇಂಟು 8 ಭಾಗಿಸು 5. 46 ಮೈನಸ್ 7 8 56 ಭಾಗಿಸು 5. 46ರಲ್ಲಿ 56ನ್ನು ಕಳೆದಾಗ 10. ದೊಡ್ಡ ಸಂಖ್ಯೆ 56 ಇಲ್ಲ, ಅದರ ಮುಂದ್ಗಡೆ ಇದ್ದಂಥ ಚಿಹ್ನೆ ಮೈನಸ್, ಮೈನಸ್ ಅನ್ನು ಇಡಬೇಕು. ಭಾಗಿಸು 5. ಐದು ಒಂದಲೇ ಐದು, ಎರಡಲೇ ಸಮಾನಾಗಿದೆ ಮೈನಸ್ 2. ಇಲ್ಲಿ ಒಂದು ಎಕ್ಸ್ ವೈ, ಎಕ್ಸ್ನ ಬೆಲೆ 3 ಆದಾಗ ವೈನ ಬೆಲೆ 5, ಎಕ್ಸ್ನ ಬೆಲೆ 8 ಆದಾಗ ವೈನ ಬೆಲೆ ಮೈನಸ್ 2. ಇದು ಒಂದು ಕೋಷ್ಟಕದ ರೂಪದಲ್ಲಿ ಬರ್ಕೊಂಡಿದ್ದೀನಿ. ಇದು ಯಾವ ಒಂದು ಸಮೀಕರಣವನ್ನು ಪ್ರತಿನಿಧಿಸುತ್ತದೆ ಅಂತಂದ್ರೆ 7x plus 5y ಸಮನಾಗಿದೆ 46 ಎಂಬ ಒಂದು ಇದನ್ನು ಪ್ರತಿನಿಧಿಸುತ್ತದೆ. ಹಾಗಾಗಿ ಇಲ್ಲಿ ಬರ್ಕೊಂಡಿದ್ದೀನಿ. ಈಗ ಇದೇ ಒಂದು ಸಹಾಯದಿಂದ, ಈ ಒಂದು ಕೋಷ್ಟಕದ ಎರಡು ಸಹಾಯದಿಂದ ಏನ್ ಮಾಡ್ಬೇಕಂತಂದ್ರೆ ಗ್ರಾಫ್ ಹಾಳೆ ಮೇಲೆ ನಕ್ಷೆಯನ್ನು ರಚನೆ ಮಾಡೋಣ. ಇಲ್ಲಿ ಒಂದು ಗ್ರಾಫ್ ಹಾಳೆಯನ್ನು ನಾನು ರಚನೆ ಮಾಡಿದ್ದೀನಿ. ಏನಂತಂದಾಗ ಇಲ್ಲಿ ಇದು ಎಕ್ಸ್ ಅಕ್ಷ, ಇದು ಎಕ್ಸ್ ಡ್ಯಾಶ್, ಇದು ವೈ ಅಕ್ಷ, ಕೆಳಗಡೆ ವೈ ಡ್ಯಾಶ್ ಅಂತ ಬರ್ಕೊಂಡಿದ್ದೀನಿ. ಇಲ್ಲಿ 0, ಈ ಕಡೆ ಇದ್ದಂತ ಧನ ಪೂರ್ಣಾಂಕ. ಕಾರ್ಟೇಶಿಯನ್ ಸಮತಲದಲ್ಲಿ ಎಷ್ಟು 4 ವಿಭಾಗಗಳು ಇರ್ತಾವ. ಇದು ಧನ ಮತ್ತು ಧನ. ಮೊದಲು ಇಲ್ಲಿ ಏನಂತಂದ್ರೆ ಎಕ್ಸ್ ಅನ್ನು ತೆಗೆದುಕೊಳ್ಳಬೇಕು. ಎಕ್ಸ್ ನಲ್ಲಿ ಧನ ಅದ, ಅದರಿಂದ ಧನ ಕಾಮ ಈ ಕಡೆ ವೈ ತೆಗೆದುಕೊಳ್ಳಬೇಕು, ಧನ. ಇದು ಮೊದಲನೇ ವಿಭಾಗ. ಇಲ್ಲಿ ಎಕ್ಸ್ ಅಂತಂದ್ರೆ ಮೈನಸ್ ಅದ, ವೈ ಅಂತಂದ್ರೆ ಇದು ಪ್ಲಸ್, ಆದ್ದರಿಂದ ಮೈನಸ್ ಪ್ಲಸ್ ಎರಡನೇ ವಿಭಾಗ. ಇಲ್ಲಿ ಎಕ್ಸ್ ಅಂತಂದ್ರೆ ಮೈನಸ್, ವೈ ಅಂತಂದ್ರೂ ಮೈನಸ್ ಅದ, ಅದ್ರ ಮೈನಸ್ ಮೈನಸ್ ಮೈನಸ್, ಇದು ಮೂರನೇ ವಿಭಾಗ. ಇಲ್ಲಿ ಎಕ್ಸ್ ಅಂತಂದ್ರೆ ಪ್ಲಸ್, ವೈ ಅಂತಂದ್ರೆ ಮೈನಸ್, ಇದು ಮೈನಸ್. ಮೊದಲು ಯಾವಾಗಲೂ ಎಕ್ಸ್ ಅಕ್ಷ ಮೇಲೆ ಎಕ್ಸ್ ಅಕ್ಷವನ್ನು ತೆಗೆದುಕೊಳ್ಳಬೇಕು, ಆ ನಂತರ ವೈ ಅಕ್ಷ ತೆಗೆದುಕೊಳ್ಳಬೇಕು. ಆದ್ದರಿಂದ ಕಾರ್ಟೇಶಿಯನ್ ಸಮತಲದಲ್ಲಿ 4 ವಿಭಾಗಗಳಿರ್ತಾವೆ. ಅದರಲ್ಲಿ 4 ವಿಭಾಗಗಳನ್ನು ಪ್ರತಿನಿಧಿಸಿದ್ದೇನೆ. ಆ ಒಂದು ವಿಧಾನದ ಮೂಲಕ ಏನ್ ಮಾಡಿದೆ ಅಂತಂದ್ರೆ ಎಲ್ಲ ನಮ್ಮ ಅಂಕಿಗಳನ್ನು ತೆಗೆದುಕೊಂಡಿದೆ. ಮತ್ತೆ ಇಲ್ಲಿ ಸ್ಕೇಲ್ ತೆಗೆದುಕೊಳ್ಬೇಕು ನೀವು. ಸ್ಕೇಲ್ ಎಕ್ಸ್ ಅಕ್ಷೆಯಲ್ಲಿ 1 ಸೆಂಟಿಮೀಟರ್, ಎಕ್ಸ್ ಅಕ್ಷೆ ಅಂತಂದ್ರೆ ಎಕ್ಸ್ ಅಕ್ಷೆ ಸಮಾನ ಇದೆ 1 ಸೆಂಟಿಮೀಟರ್. ಇದು 1 ಮತ್ತು 2ರ ಮಧ್ಯದಲ್ಲಿ ಅಂತರ ಅಥವಾ ವ್ಯತ್ಯಾಸ ಎಷ್ಟದ ಅಂತ 1 ಸೆಂಟಿಮೀಟರ್ ಅಂತರ ಅದ. 2 ಮತ್ತು 3 ಅಂತರ, 2 ಮತ್ತು 3ರ ಮಧ್ಯದಲ್ಲಿ ಅಂತರ ಎಷ್ಟದ ಅಥವಾ ವ್ಯತ್ಯಾಸ ಎಷ್ಟದ ಅಂತಂದ್ರೆ 1 ಸೆಂಟಿಮೀಟರ್ ಅದ. ಅದರಿಂದ ಎಕ್ಸ್ ಸಮನಾಗಿದೆ 1 ಸೆಂಟಿಮೀಟರ್ ಅಂತ ತೆಗೆದುಕೊಂಡಿನಿ. ವೈ ಸಮನಾಗಿದೆ ಕೂಡ 1 ಸೆಂಟಿಮೀಟರ್. ಇಲ್ಲಿ ವೈ 0ಯಿಂದ 1ರ ಮಧ್ಯದಲ್ಲಿ ವ್ಯತ್ಯಾಸ ಎಷ್ಟದ ಅಂದ್ರೆ 1 ಸೆಂಟಿಮೀಟರ್ ಅದ. 1 ಮತ್ತು 2ರ ಮಧ್ಯದಲ್ಲಿ ಎಷ್ಟು ವ್ಯತ್ಯಾಸ ಅದ ಅಂತಂದ್ರೆ 1 ಸೆಂಟಿಮೀಟರ್ ವ್ಯತ್ಯಾಸ ಅದ. ಆದ್ದರಿಂದ ವೈ ಸಮಾನ ಇದೆ 1 ಸೆಂಟಿಮೀಟರ್, ಎಕ್ಸ್ ಸಮಾನ ಇದೆ 1 ಸೆಂಟಿಮೀಟರ್ ಅಂತ ಬರ್ಕೊಂಡಿದ್ದೀನಿ. ಈಗ ಅಲ್ಲಿ ನಾವನ್ನು ಕೋಷ್ಟಕವನ್ನು ರಚನೆ ಮಾಡತಕ್ಕಂತ ಈ ಕೋಷ್ಟಕದ ಸಹಾಯದಿಂದ ನಾನು ಇದರಲ್ಲಿ ಬೆಲೆಯನ್ನು ಆದೇಶಿಸೋಣ. ಈ ಒಂದು ಎಕ್ಸ್ ನಿರ್ದೇಶಾಂಕ, ಎಕ್ಸ್ ನಿರ್ದೇಶಾಂಕದಲ್ಲಿ ಎಷ್ಟು 3, ಇಲ್ಲಿ 3 ಅದ ರೀ, 1 2 3. ವೈ ನಿರ್ದೇಶಾಂಕ ಎಷ್ಟು ಅಂತಂದ್ರೆ 5, 1 2 3 4 5. ಇಲ್ಲಿವರೆಗೆ ನೇರವಾಗಿ ಮೇಲುಗಡೆ ಹೋಗ್ಬೇಕು. ಇಲ್ಲೊಂದು ಬಿಂದು ಗುರುತಿಸ್ಬೇಕು. ಈ ಬಿಂದುನೇ ಏನಂತಂದಾಗ 3, 5. ಅದೇ ರೀತಿ ಎರಡನೇದು 10, ಎರಡನೇದು 10 ಅಂತಂದಾಗ ಇಲ್ಲದ ಎಕ್ಸ್ ನ ಬೆಲೆ 10, ವೈ ನ ಬೆಲೆ 0 ಅಂತಂದಾಗ ಎಕ್ಸ್ ನ ಬೆಲೆ 10 ಇಲ್ಲೇ ಬರ್ತದೆ, ವೈ ನ ಬೆಲೆ 0 ಅಂತ ಮೇಲೆ ಹೋಗ್ಬೇಕು. ಮೇಲೆ 1 ಅದ, ಕೆಳಗಡೆ ಇಲ್ಲೇ 0 ಬರ್ತದ. ಅದರಿಂದ ಇದೇ ಬಿಂದು 10, 0 ಪ್ರತಿನಿಧಿಸುತ್ತದೆ. ಇಲ್ಲಿ ಎರಡು ಬಿಂದುಗಳನ್ನು ಕನಿಷ್ಠ ಎರಡು ಬಿಂದುಗಳ ಸಹಾಯದಿಂದ ನಾವೇನ್ ಮಾಡ್ಬೋದು ಅಂತಂದ್ರೆ ನಕ್ಷನ್ನು ರಚನೆ ಮಾಡ್ಬೋದು. ನೀವು 3 4 ಬಿಂದುಗಳನ್ನು ತೆಗೆದುಕೊಂಡು ಕೂಡ ನಾವು ರಚನೆ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ನಾ 2 ತೆಗೆದುಕೊಂಡಿದ್ದೀನಿ. ಈ ಎರಡು ಬಿಂದುಗಳನ್ನು ಸೇರಿಸೋಣ. ಇವು ಈ ಎರಡು ಬಿಂದುಗಳನ್ನು ಸೇರಿಸಿದಾಗ ಒಂದು ಸರಳ ರೇಖೆ ಬರುತ್ತದೆ. ಈ ಸರಳ ರೇಖೆಯನ್ನು ಪ್ರತಿನಿಧಿಸುವ ಸಮೀಕರಣ ಯಾವುದು ಅಂತಂದ್ರೆ ಇಲ್ಲದ ನೋಡ್ರಿ, 5x + 7y ಸಮನಾಗಿದೆ 50. ಈ ಒಂದು ಸಮೀಕರಣವನ್ನು ಪ್ರತಿನಿಧಿಸುತ್ತದೆ. ಈ ಎರಡನೇದಾಗಿ ಇದು ಒಂದನೇ ಸಮೀಕರಣವನ್ನು ಸರಳ ರೇಖೆಯ ಮೇಲೆ ರಚನೆ ಮಾಡಿದ್ದೇವೆ. ಈಗ ಎರಡನೇದು ಏನಂದ್ರೆ ಎಕ್ಸ್ ನ ಬೆಲೆ 3 ಆದಾಗ ವೈನ ಬೆಲೆ 5 ಅಂತಂದಾಗ ಇಲ್ಲೇ ಬರುತ್ತದೆ. ಎಕ್ಸ್ನ ಬೆಲೆ 3 ಆದಾಗ ವೈನ ಬೆಲೆ ಇಲ್ಲೇ ಬರುತ್ತದೆ. ಆದ್ದರಿಂದ ಇಲ್ಲೇ ಗುರುತಿಸಬೇಕು. ಮತ್ತ ನೆಕ್ಸ್ಟ್ ಎಕ್ಸ್ನ ಬೆಲೆ 8 ಆದಾಗ 8 ಇಲ್ಲಿ, ವೈನ ಬೆಲೆ 2 ಇಲ್ಲಿ -2 ಅಂತದ. ನಾ ಈ ಕಡೆ ಇಳಿಸ್ಬೇಕಾ ಅಥವಾ ಈ ಕಡೆ ಇಳಿಸ್ಬೇಕಂತ ತೊಂದರೆ ಇದ್ದಾಗ ನಾವೇನ್ ಮಾಡ್ಬೇಕಂತಂದ್ರ ಇಲ್ಲಿ ಈ ಕಡೆ ಧನ ಪೂರ್ಣಾಂಕಗಳು, ಈ ಕಡೆ ಋಣ ಪೂರ್ಣಾಂಕಗಳು. ಋಣ ಇಲ್ಲಿ 2 ಅಂತದ, ಇಲ್ಲಿ ಬರ್ಬೇಕು, ಈ ಕಡೆ ಇಲ್ಲ, ಇಲ್ಲಿ ಬರ್ಬೇಕು. ಆದ್ದರಿಂದ 8 ಇದು ಎಕ್ಸ್ನ ಬೆಲೆ 8 ಅಂತದ, ವೈನ ಬೆಲೆ -2 ಅಂತಂದಾಗ 1 2 ಇಲ್ಲಿ ಬರುತ್ತದೆ. ಆದ್ದರಿಂದ ಇಲ್ಲೊಂದು ಬಿಂದುವನ್ನು ಗುರುತಿಸಿ ಈ ಬಿಂದುಗೆ 8 -2 ಅಂತ ಬರಿಬೇಕು. ಮತ್ತ ಇದೊಂದು ಬಿಂದು, ಈ ಬಿಂದುವನ್ನು ಸೇರಿಸಿದಾಗ ಇದು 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 ಯಾವ ಒಂದು ಸಮೀಕರಣವನ್ನು ಪ್ರತಿನಿಧಿಸುತ್ತದೆ ಅಂತಂದ್ರೆ 7x + 5y ಸಮನಾಗಿದೆ 46 ಈ ಒಂದು ರೇಖೆಯನ್ನು ಪ್ರತಿನಿಧಿಸುತ್ತದೆ. ಆದ್ದರಿಂದ ಇದಕ್ಕೆ ನಾವು ಇಲ್ಲಿ ಈ ಎರಡು ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುವ, ಈ ಎರಡು ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸಿದಾಗ ಇಲ್ಲೊಂದು ಅನನ್ಯ ಪರಿಹಾರ ಅಥವಾ ಒಂದು ಪರಿಹಾರ ಅಂತ ಬಂದಿದೆ. ಇದೇ ನಮ್ಮ ಉತ್ತರ. ಇಲ್ಲಿ ಇದು ಎಕ್ಸ್ ಅಕ್ಷ ಮೇಲೆ ಇಲ್ಲಿ ಎಲ್ಲದರ 3 ಮೇಲೆ ಅದ. ಎಕ್ಸ್ ಸಮನಾಗಿದೆ 3, ಇಲ್ಲೇ ಬರ್ದೀನಿ. ಎಕ್ಸ್ ಸಮನಾಗಿದೆ 3, ವೈ ಸಮನಾಗಿದೆ 5. ಇದು ಎಕ್ಸ್, ಇದು ವೈ. ಎಕ್ಸ್ 3, ವೈ 5. ಆದ್ದರಿಂದ ನಾವು ಮೊದಲನೇದಾಗಿ ಮೊದಲು ಈ ಪ್ರಾರಂಭದಲ್ಲಿ ನಾವು ಎಕ್ಸ್ ಅಂದರೆ ಏನು ಮತ್ತು ವೈ ಅಂದರೆ ಏನು ಅಂತ ಬರ್ಕೊಂಡಿದ್ದೇವೆ. ಒಂದು ಪೆನ್ಸಿಲ್ನ ಬೆಲೆ ಎಷ್ಟು ರೀ? ಎಕ್ಸ್ ಎಕ್ಸ್ ಅಂತ ನಾನು ಪೆನ್ಸಿಲ್ನ ಬೆಲೆ, ಒಂದು ಪೆನ್ಸಿಲ್ನ ಬೆಲೆ ಎಕ್ಸ್ ಸಮನಾಗಿದೆ. ಒಂದು ಪೆನ್ಸಿಲ್ನ ಬೆಲೆ ಎಷ್ಟು? ಎಕ್ಸ್. ಎಕ್ಸ್ ಅಂತಂದ್ರೆ ನಾವು ಇಲ್ಲಿ ಎಷ್ಟು ಬರೋದು? 3 3. ಅದೇ ರೀತಿ ಒಂದು ಪೆನ್ನಿನ ಬೆಲೆ ವೈ ಸಮನಾಗಿದೆ ಎಷ್ಟು? 5. ಇದೇ ನಮ್ಮ ಉತ್ತರ. ಒಂದು ಪೆನ್ಸಿಲ್ನ ಬೆಲೆ 3, ಒಂದು ಪೆನ್ನಿನ ಬೆಲೆ 5. ಇದು ನಕ್ಷೆ ಕ್ರಮದಿಂದ ಏನ್ ಮಾಡಿದೆ ಅಂತಂದ್ರೆ ಇದು ಪರಿಹಾರವನ್ನು ಕಂಡುಹಿಡಿದು ಎರಡನೇ ಉಪ ಪ್ರಶ್ನೆ ಇಲ್ಲಿಗೆ ಮುಕ್ತಾಯವಾಯಿತು. ಧನ್ಯವಾದಗಳು.